ಮುನ್ಸೂಚನೆ ಘಟನೆ ಆ ಮುಂಚೂಚನೆ ಘಟಕಗಳೆಲ್ಲ ನಾವು ತುಂಬಿದಾಗ ನಾವು ಕಾರ್ಯಕರ್ತರಿಗೆ ಒಂದು ನಾವು ಎರಡು ವರ್ಷ ಆಯ್ತು ಈಗ ನಮ್ಮ ಸರ್ಕಾರ ಬಂದಾಗಲೇ ನಾವು ಕಾರ್ಯಕರ್ತರನ್ನು ಗುರುಸಿಲ್ಲ ಅಂದ್ರೆ ನಾವು ವಿನಯವಾದ ಗುರುಸಿ ಅಂತ ನಾವು ಹೊಸ ಹಾಕೋಬೇಕಾಗುತ್ತೆ ದಯವಿಟ್ಟು ಖಂಡಿತಾ ಭಾಸ್ಬೇಡಿ ನೀವು ದಯವಿಟ್ಟು ಈ ಮುಂಚೂಚನೆ ಘಟಕಗಳು ನಾವು ಬೇಗ ಒಂದು ಹದಿನೈದು ದಿವಸದಲ್ಲಿ ಇಲ್ಲ ಒಂದು ತಿಂಗಳಲ್ಲಿ ಬೇಗ ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ನಮಗೆ ಸಪೋರ್ಟ್ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಬೇಕೋ ಎರಡು ನಮಗೆ ಮನೆಯನ್ನ ಎಲ್ಲಾ ರೀತಿಯೂ ಸಹಕಾರ ಇದೆ ನಾನು ಇಲ್ಲ ಅಂತಲ್ಲ ನಮಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರೆ ಆದ್ರೆ ಯಾವ್ದಾದ್ರೂ ಸರ್ಕಾರದ ನೌಕರರು ಎಲೆಕ್ಷನ್ ನನಗೆ ಕರೆಕ್ಟ್ ಆಗಿ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರು ಸರ್ಕಾರದಲ್ಲಿ ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾನು ಗೊತ್ತಿರುವ ಒಂದು ಅರ್ಥ ಇಲ್ಲ ಎಲ್ಲರಿಗೂ ಗಮನಿಸ್ಕೋಬೇಕು ನಾನು ಸುಮ್ಮನೆ ಸುಮ್ ಸುಮ್ನೆ ನಿಮ್ ಗಮನ ನೀವು ನಿಮ್ಮ ಗಮನಕ್ಕೆ ಬಂದಿಲ್ವಾ ನನಗೆ ನನಗೆ ಹೊಸ ಕೇಳ್ತಾರೆ ಎಂ ಪಿ ಎಲೆಕ್ಷನ್ ಆದ ನನ್ನ ಗಮನಕ್ಕೆ ಯಾವುದೇ ಬಂದಿಲ್ಲ ಅದು ಯಾವ ಕಡೆಯಿಂದ ಬರ್ತಾರೋ ನನಗೆ ಗೊತ್ತಿಲ್ಲ ಬಿಸಿಲು ಕಡಿಮೆಯಿಂದ ಎಲ್ಲ ಸಿಎಂ ಆಫೀಸ್ಗಳಿಂದ ಬಂದು ಇದು ನನಗೆ ಬೊಟ್ಟೆ ಕೊಡಕ್ಕೆ ಬರ್ತಾರೆ ಅಷ್ಟು ಬಿಟ್ಟರೆ ನನ್ನ ಮುಖಾಂತರ ಯಾವುದು ಎಲೆಕ್ಷನ್ ಆದ್ಮೇಲೆ ನನ್ನ ಮುಖಾಂತರ ಯಾವ ಸರ್ಕಾರ ಕೂಡ ನನ್ನ ನನಗೆ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅದನ್ನು ನಿಮ್ಮ ಮುಂದೆ ಬಂದಿ ಅದರಿಂದ ದಯವಿಟ್ಟು ನಾನು ಇವರು ನಿಮ್ಮೆಲ್ಲರ ಮುಂದೆ ನಾನು ಬೇಡ್ಕೊಂಡಿದ್ದೀನಿ ಪಕ್ಷದ ಸಂಘಟನೆ ಮಾಡಬೇಕು ಸ್ವಲ್ಪ ಜವಾಬ್ದಾರಿ ಕೊಡಬೇಕು ಮಾಡಬೇಕು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಸಪೋರ್ಟ್ ಮಾಡಬೇಕು ನಮ್ಮ ಎಲ್ಲ ಪಕ್ಷದ ಸಂಘಟನೆಗೆ ಈಗ ಖಾಲಿ ಇರುವ ಎಲ್ಲ ನಾಮಿನೇಟೆಡ್ ಪೋಸ್ಟ್ಗಳು ಮತ್ತು ಮುಚ್ಚು ಭರ್ತಿ ಮಾಡಿ ಪಕ್ಷದ ಸಂಘಟನೆಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕಂತ ನಮ್ಮೆಲ್ಲರ ಪರವಾಗಿ ಹೇಳಂತ ನನ್ನ ಇಷ್ಟು ಮಾತಾಡಿಕೆ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಒಂದು